ಕೊಡಿ ಅಮ್ಮ, ಈಗ ಪ್ರಶ್ನೆ ಕೇಳ್ತಿದ್ದಾರೆ, ಅಲ್ಲಿ ನಿಂತಿದ್ದಾರೆ ನೋಡಿ. ಕೇಳ್ತಾ ಇದೆಯಮ್ಮ, ಮಾತಾಡು.
ಶರಣು ಶರಣಾರ್ಥಿಗಳು. ನನ್ನ ಹೆಸರು ಕ್ಷಿತಿಜಾ ಜಿ ನೋಬೆಲ್. ಪಂಡಿತಾರಾಧ್ಯ ಗುರುಗಳಿಗೆ ನನ್ನ ಈ ಪ್ರಶ್ನೆ. ನಮ್ಮದು ಜಾತ್ಯತೀತ ದೇಶ, ಆದರೆ ಜಾತಿಗೊಂದು ಮಠದ ಅವಶ್ಯಕತೆವಿದೆಯಾ?
ಓಹೋ, ಇವರು ಪ್ರಶ್ನೆಯ ಪ್ರಭುತ್ವವಾಗಿದ್ದಾರೆ.
ಆ ಮಗು ತುಂಬ ಅರ್ಥಪೂರ್ಣವಾದಂಥ ಪ್ರಶ್ನೆಯನ್ನು ಕೇಳಿದೆ. ನಮ್ಮದು ಜಾತ್ಯತೀತ ದೇಶ, ಜಾತಿಗೊಂದು ಮಠಗಳ ಅಗತ್ಯ ಇದೆಯೇ? ಬಹುಶಃ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ನಾವು ನೀವು ಎಲ್ಲರೂ ಯಥಾವತ್ತಾಗಿ ಪರಿಪಾಲನೆ ಮಾಡ್ತಾ ಬಂದಿದ್ದರೆ ಖಂಡಿತ ಜಾತಿಗೊಂದು ಮಠಗಳ ಅಗತ್ಯ ಇರಲಿಲ್ಲ. ನಾವು ಅದನ್ನು ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿಯೇ ಒಂದೊಂದು ಜಾತಿಯಲ್ಲಿ ಮಠಗಳನ್ನು ಮಾಡಿಕೊಂಡು ಆ ಮೂಲಕ ಜಾತ್ಯತೀತರಾಗಿ ಅವರು ಬದುಕುವಂಥ ಕಾರ್ಯವನ್ನು ಮಾಡಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು.
ಹಾಂ.